Welcome back to Suma Mahesh YouTube channel. ಇವತ್ತು ಲಾಗ್ನ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಇವತ್ತಿನ ಲಾಗ್ ಬಂದು ಶಾಪಿಂಗ್ ಲಾಗ್ ಆಗಿರುತ್ತೆ. ಇನ್ನೇನೋ ವರಮಹಾಲಕ್ಷ್ಮಿ ಹಬ್ಬ ಕೂಡ ಹತ್ರ ಬರ್ತಾ ಇದೆ. ಇನ್ನು ಹಬ್ಬಕ್ಕೆ ಸೀರೆ ತಗೋಬೇಕು. ಲಕ್ಷ್ಮಿ ಗುಡ್ಸೋದಕ್ಕೆ ಒಂದು ಸೀರೆ, ಹಾಗೇನೆ ನನಗೆ ಅಂತೇಳಿ ಒಂದು ಸೀರೆನ ತಗೋತಾ ಇದ್ದೀನಿ. ಜೊತೆಗೆ ಸಿಲ್ವರ್ ಶಾಪಿಂಗ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಇವಾಗಿರೋ ಸಿಲ್ವರ್ ಮತ್ತು ಗೋಲ್ಡ್ ರೇಟ್ ನೋಡಿದ್ರೆ ಯಾವುದನ್ನು ಕೂಡ ದೊಡ್ಡ ಬಜೆಟಲ್ಲಿ ಶಾಪಿಂಗ್ ಮಾಡೋದಕ್ಕಂತೂ ಆಗಲ್ಲ. ಹಾಗಾಗಿ ಸಿಂಪಲ್ಲಾಗಿ ಏನಾದರೂ ತಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತಿನ ತಿಂಡಿಗೆ ಕ್ಯಾಪ್ಸಿಕಮ್ ರೈಸ್ನ ಮಾಡ್ತಾಯಿದ್ದೀನಿ. ಮನೇಲಿ ಕ್ಯಾಪ್ಸಿಕಮ್ ಎಲ್ಲ ಹಾಗೆ ಉಳ್ಕೊಂಡಿತ್ತು. ಇನ್ನು ಹಾಗೆ ಇಟ್ಟರೆ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿ ಅದನ್ನೇ ಸಣ್ಣದಾಗಿ ಹೆಚ್ಕೊಂಡು ಕ್ಯಾಪ್ಸಿಕಮ್ ರೈಸ್ನ ಮಾಡೋದಕ್ಕೆ ಒಂದು ಕಡೆ ರೆಡಿ ಮಾಡ್ಕೊಡ್ತಾ ಇದ್ದೀನಿ. ಇನ್ನು ಮಕ್ಕಳು ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅವರನ್ನೆಲ್ಲ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ಇನ್ನು ನಾನು ಉಳಿದಿರೋ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಸಿಟಿಗೆ ಹೋಗಿದ್ದು ಬರ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಮ್ಮ ಹೆಣ್ಮಕ್ಳಿಗೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ವರಮಹಾಲಕ್ಷ್ಮಿ ಹಬ್ಬನ ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ಅದರಲ್ಲೂ ಹಬ್ಬ ಒಂದು ತಿಂಗಳಿದೆ ಅನ್ನೋ ಹಾಗೇ ಮನೆ ಕ್ಲೀನ್ ಮಾಡೋದು ಮತ್ತು ಶಾಪಿಂಗ್ ಕೆಲಸ ಎಲ್ಲ ಶುರು ಮಾಡ್ಕೊಂಡಿರ್ತೀವಿ. ಇನ್ನು ಹಬ್ಬ ಹತ್ರ ಬರ್ತಾ ನಮಗಂತೂ ಖುಷಿ ಜೊತೆಗೆ ಟೆನ್ಷನ್ ಕೂಡ ಇರುತ್ತೆ. ಹಬ್ಬಕ್ಕೆ ಯಾವ ಥರ ಸೀರೆ ತೊಗೊಳ್ಳೋದು ಮತ್ತು ಬೇರೆ ಏನೇನು ಶಾಪಿಂಗ್ ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಲೀಸ್ಟನ್ನೇ ಹಾಕ್ಕೊಂಡಿರ್ತೀವಿ. ಇನ್ನು ಇವಾಗಿನ ರೇಟಲ್ಲಿ ಚಿನ್ನ ಬೆಳ್ಳಿ ಅದನ್ನೆಲ್ಲ ತೊಗೊಳ್ಳೋದು ಸ್ವಲ್ಪ ಕಷ್ಟನೇ, ಎಲ್ಲ ರೇಟ್ ಜಾಸ್ತಿ ಆಗಿದೆ. ಆದಷ್ಟು ನಮ್ಮ ಬಜೆಟ್ ಏನಿರುತ್ತೋ ಅದನ್ನು ನೋಡಿಕೊಂಡು ನಮಗೇನು ಬೇಕೋ ಅದನ್ನು ಪರ್ಚೇಸ್ ಮಾಡಿ ಹಬ್ಬನ ಸಿಂಪಲ್ಲಾಗಿ ಮಾಡಿದ್ರೇ ಒಳ್ಳೆಯದು ಅಂತ ಅನಿಸುತ್ತೆ. ಇನ್ನು ತಿಂಡಿ ಕೂಡ ಒಂದು ಕಡೆ ರೆಡಿ ಆಯಿತು. ಮಕ್ಕಳಿಗೆ ತಿನ್ನೋದಕ್ಕೆ ತಿಂಡಿನ ಕೊಟ್ಟು ಹಾಗೆಯೇ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಕೊಟ್ಟೆ. ಮಕ್ಕಳು ಕೂಡ ತಿಂಡಿ ಮಾಡಿಕೊಂಡು ಸ್ಕೂಲ್ಗೆ ರೆಡಿಯಾಗಿ ಹೊರಟರು. ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನು ತಿಂಡಿ ತಿನ್ಕೊಂಡು ಇವಾಗ ಸಿಟಿಗೆ ಹೋಗೋದಕ್ಕೆ ನಾನು ಕೂಡ ರೆಡಿಯಾಗಿದ್ದೀನಿ. ನಾನು ಮತ್ತು ಮಹೇಶ್ ಅವರು ಸಿಟಿಗೆ ಹೋಗ್ತಾ ಇದ್ದೀವಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಸೀರೆ ತೊಗೋಬೇಕು ಅಂತ ಹೇಳಿ ಯಾವುದೇ ರೀತಿ ಐಡಿಯಾ ಇಲ್ಲ. ಯಾವ್ದು ಚೆನ್ನಾಗಿರುತ್ತೋ ಅದನ್ನು ನೋಡಿ ತಗೋತೀನಿ. ಇನ್ನು ಸೀರೆನ ತಗೊಂಡು ಹಾಗೆಯೇ ಸಿಲ್ವರ್ ಶಾಪಿಂಗ್ ಮಾಡಿಕೊಂಡು ಬರೋದಕ್ಕೆ ನಾವು ಕೂಡ ಇವಾಗ ಸಿಟಿಗೆ ಹೋಗ್ತಾ ಇದ್ದೀವಿ.
ನಾವು ಕೂಡ ಇವಾಗ ಸೀರೆ ಅಂಗಡಿಗೆ ಬಂದ್ವಿ. ಇನ್ನು ನಾನು ರೆಗ್ಯುಲರಾಗಿ ಸೀರೆ ತಗೊಳ್ಳೋ ಶಾಪ್ಗೆ ಬಂದಿದ್ದು. ಸೀರೆ ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ನಮ್ಮ ಹೆಣ್ಮಕ್ಳಿಗಂತೂ ಎಷ್ಟು ಸೀರೆ ನೋಡಿದ್ರೂ ಸಮಾಧಾನ ಅಂತ ಅನಿಸೋದೇ ಇಲ್ಲ. ಅದು ತೋರಿಸಿ, ಇದು ತೋರಿಸಿ, ಆ ಕಲರಲ್ಲಿ ತೋರಿಸಿ, ಈ ಬಾರ್ಡ್ರಲ್ಲಿ ತೋರಿಸಿ ಅಂತ ಹೇಳಿ ಕೇಳ್ತಾನೆ ಇರ್ತೀವಿ. ಇನ್ನು ಲಕ್ಷ್ಮಿಗೆ ಸೀರೆ ಉಡ್ಸೋದ್ರಿಂದ ಮಹೇಶ್ ಅವರು ರೇಷ್ಮೆ ಸೀರೆ ತಗೋ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಕೂಡ ಇವಾಗ ರೇಷ್ಮೆ ಸೀರೆನ ನೋಡ್ತಾ ಇದ್ದೀನಿ. ಇನ್ನು ಶಾಪಲ್ಲಿ ಜಾಸ್ತಿ ಫೋನೆಲ್ಲ ಯೂಸ್ ಮಾಡೋಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಮಾತ್ರ ವೀಡಿಯೋನ ಮಾಡಿಕೊಂಡೆ. ಇನ್ನು ಸೀರೆಗಳನ್ನೆಲ್ಲ ನೋಡಿ ನನಗಂತೂ ತುಂಬಾ ಕನ್ಫ್ಯೂಸ್ ಆಗ್ತಾಯಿತ್ತು, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಹೇಳಿ. ಇನ್ನು ಕೆಳಗಡೆ ಮತ್ತು ಮೇಲ್ಗಡೆ ಕೌಂಟ್ರಲ್ಲೆಲ್ಲ ನೋಡಿಕೊಂಡು ಫೈನಲ್ ಆಗಿ ಲಕ್ಷ್ಮಿ ಗುಡ್ಸೋದಕ್ಕೆ ಒಂದು ಸೀರೆ, ಹಾಗೆಯೇ ನನಗೆ ಅಂತ ಹೇಳಿ ಒಂದು ಸೀರೆನ ತಗೊಂಡೆ. ಇನ್ನು ಸೀರೆ ಎಲ್ಲ ನೋಡ್ತಾ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಸೀರೆ ಎಲ್ಲ ತಗೊಂಡು ನೆಕ್ಸ್ಟು ನಾವು ಜ್ಯುವೆಲರಿ ಶಾಪ್ಗೆ ಬಂದ್ವಿ. ಮಹೇಶ್ ಅವ್ರಿಗೂ ಕೂಡ ಕೆಲಸಕ್ಕೆ ಟೈಮ್ ಆಗಿತ್ತು. ಇನ್ನು ಜ್ಯುವೆಲರಿ ಶಾಪಲ್ಲಿ ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ವಿಡಿಯೋ ಏನು ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ನಾನು ಜ್ಯುವೆಲರಿ ಶಾಪ್ಗೆ ಹೋಗಿದ್ದು ತುಪ್ಪದ ದೀಪನ ತಗೊಳ್ಳೋದಕ್ಕೆ. ದೀಪ ಮತ್ತು ಅದಕ್ಕೆ ಒಂದು ತಟ್ಟೆನ ತಗೋಬೇಕಿತ್ತು. ಅದನ್ನು ತಗೊಂಡು ಇನ್ನು ನಾವು ಕೂಡ ಜ್ಯುವೆಲರಿ ಶಾಪಿಂದ ಮನೆಗೆ ಬಂದ್ವಿ. ಸಿಟಿಯಿಂದ ಬರೋಷ್ಟರಲ್ಲಿ ಮಧ್ಯಾಹ್ನನೇ ಆಯಿತು. ಬಂದು ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಉಡ್ಸೋದಕ್ಕೆ ಅಂತ ಹೇಳಿ ಬ್ಲೂ ಕಲರಲ್ಲಿ ತಗೊಂಡೆ. ರೇಷ್ಮೆ ಸೀರೆನೇ ತಗೋ ಅಂತ ಹೇಳಿದ್ರು ಮಹೇಶ್ ಅವರು, ಹಾಗಾಗಿ ರೇಷ್ಮೆ ಸೀರೆನೇ ತಗೊಂಡಿದ್ದೀನಿ. ಸ್ಕೈ ಬ್ಲೂ ಮತ್ತು ಇದು ಡಾರ್ಕ್ ಕನಕಾಂಬರ ಕಲರು ಬಾರ್ಡರು, ಈ ಥರ ಕಲರ್ ಕಾಂಬಿನೇಷನು ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ಲಕ್ಷ್ಮಿ ಗುಡ್ಸೋದಕ್ಕೆ ಅಂತ ಹೇಳಿ ಈ ವರ್ಷ ಈ ರೀತಿ ಸೀರೆನ ತಗೊಂಡಿದ್ದೀನಿ. ಇನ್ನು ನನಗೆ ಅಂತ ಹೇಳಿ ಗೋಲ್ಡ್ ಕಲರಲ್ಲಿ ತಗೊಂಡೆ. ಗೋಲ್ಡು ಮತ್ತು ಸ್ವಲ್ಪ ಎಲ್ಲೋ ಮಿಕ್ಸ್ ಥರ ಇದೆ ಇದು ಸೀರೆ, ಶೈನಿಂಗಾಗಿ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ ಮತ್ತು ಸಾಫ್ಟಾಗೂ ಕೂಡ ಇದೆ. ಈ ಥರ ಕಲರ್ ಕಾಂಬಿನೇಷನಲ್ಲಿ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಈ ಸೀರೆ ಒಂದು ಇಷ್ಟ ಆಯಿತು ನನಗೆ ಅಂತ ಹೇಳಿ ಈ ಸೀರೆನ ತಗೊಂಡೆ. ಸೀರೆ ಕಲರ್ ಕಾಂಬಿನೇಷನ್ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಮತ್ತು ಉಟ್ಕೊಂಡ್ರೂ ಕೂಡ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ ಹೇಳಿ ಇಷ್ಟ ಆಯಿತು. ಹಾಗಾಗಿ ಈ ಸೀರೆಗಳನ್ನ ಪರ್ಚೇಸ್ ಮಾಡಿದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಉಡ್ಸೋದಕ್ಕೆ ಮತ್ತು ನನಗೆ ಅಂತ ಹೇಳಿ ಎರಡು ಸೀರೆನ ಪರ್ಚೇಸ್ ಮಾಡ್ಕೊಂಡು ಬಂದೆ. ಸೀರೆಗಳು ಹೇಗಿದೆ ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಲ್ವರ್ ಶಾಪಿಂಗ್ ಮಾಡೋಣ ಅಂತ ಹೇಳಿ ಈ ವರ್ಷ ದೀಪ ಮತ್ತು ತಟ್ಟೆನ ತಗೊಂಡಿದ್ದೀನಿ. ಇನ್ನು ಲಕ್ಷ್ಮಿ ಹತ್ರ ತುಪ್ಪದ ದೀಪನ ಹಚ್ಚೋದಕ್ಕೆ ಮೀಡಿಯಮ್ ಸೈಜಲ್ಲಿ ದೀಪ ಬೇಕಿತ್ತು, ಹಾಗಾಗಿ ಈ ದೀಪನ ತಗೊಂಡಿದ್ದೀನಿ. ದೀಪದ ವೆಯ್ಟ್ ಬಂದು ಐವತ್ತು ಗ್ರಾಮ್ ಇದೆ. ಇನ್ನು ದೀಪ ಇಡೋದಕ್ಕೆ ಒಂದು ತಟ್ಟೆ ಕೂಡ ತಗೊಂಡೆ. ತಟ್ಟೆ ವೆಯ್ಟ್ ಬಂದು ಅರವತ್ತೈದು ಗ್ರಾಮ್ ಇದೆ. ಇನ್ನು ಲಕ್ಷ್ಮಿ ಹತ್ರ ತುಪ್ಪದ ದೀಪ ಹಚ್ಚೋದಕ್ಕೆ ಈ ಥರದ್ದು ಒಂದು ಸೆಟ್ ಬೇಕಿತ್ತು, ಹಾಗಾಗಿ ದೀಪ ಮತ್ತು ತಟ್ಟೆನ ತಗೊಂಡೆ.
ಇಲ್ಲಿಗೆ ಇವತ್ತಿನ ಶಾಪಿಂಗ್ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.